ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನನ್ನನ್ನು ದೋಷಿ ಎನ್ನುವ ಮತ್ತು ಹಾಗೆ ಯೋಚಿಸುವುದನ್ನು ಬಿಟ್ಟುಬಿಡಿ, ಯಾಕೆಂದರೆ ನಾನೇ ಸಮಸ್ಯೆಯಾಗಿದ್ದೇನೆ. ನಾನು ಸಮಸ್ಯೆ ಅಂತ ನೀವು ಯೋಚಿಸಿದರೆ ನನ್ನನ್ನು ನೀವು ಬದಲಿಸಬೇಕಾಗುತ್ತದೆ. ನಿಮಗೆ ನೀವೇ ಸಮಸ್ಯೆ ಎನ್ನುವುದು ಮನವರಿಕೆಯಾದರೆ ನೀವು ಸ್ವತಃ ಬದಲಾ ಬದಲಾಗಬೇಕು. ಸ್ವಲ್ಪ ಕಲಿಯಬಹುದು ಮತ್ತು ಹೆಚ್ಚು ಬುದ್ಧಿವಂತರಾಗಬಹುದು. ಹಣದ ವಿಷಯ ಬಂದಾಗ ಆಟವನ್ನು ಸುರಕ್ಷಿತವಾಗಿ ಆಡಲು ಮತ್ತು ಸುರಕ್ಷೆಯನ್ನು ಅನುಭವಿಸಲು ಬಯಸುತ್ತಾರೆ. ಹಾಗಾಗಿ ಉತ್ಸಾಹ ಅವರಿಗೆ ದಿಕ್ಕನ್ನು ತೋರಿಸುವುದಿಲ್ಲ, ಭಯವನ್ನು ತೋರಿಸುತ್ತದೆ. ಬಹುತೇಕ ಮಂದಿಗೆ ಬಹಳಷ್ಟು ಹಣ ಕೊಟ್ಟರೆ ಅವರು ಇನ್ನಷ್ಟು ಸಾಲದಲ್ಲಿ ಮುಳುಗಿಬಿಡುತ್ತಾರೆ. ಭಯದ ಕಾರಣದಿಂದಾಗಿಯೇ ಬಹುತೇಕ ಮಂದಿ ಉದ್ಯೋಗ ಮಾಡುತ್ತಾರೆ. ಬಿಲ್ನ ಬಿಲ್ನ ಸಂದಾಯ ಮಾಡಲಿಕ್ಕಾಗಿರುತ್ತದೆ ಮಾಡಲಿಕ್ಕಾಗದಿರುವ ಭಯ, ನೌಕರಿ ಹೊರಟು ಹೋಗಬಹುದೆಂಬ ಭಯ, ಸಾಕಷ್ಟು ಹಣವಿಲ್ಲವೆನ್ನುವ ಭಯ ಮತ್ತು ಮತ್ತೆ ಹೊಸದಾಗಿ ಶುರು ಮಾಡಬೇಕಲ್ಲ ಎನ್ನುವ ಭಯ. ಇದು ಯಾವುದೇ ಉದ್ಯೋಗ ಅಥವಾ ವ್ಯವಸಾಯವನ್ನು ಕಲಿಯುವ ಮತ್ತು ಹಣಕ್ಕಾಗಿ ಕೆಲಸ ಮಾಡಲು ತೆರವು ಬೆಲೆ. ಬಹುತೇಕ ಮಂದಿ ಹಣದ ಗುಲಾಮರಾಗಿರುತ್ತಾರೆ ಮತ್ತು ಅವರು ತಮ್ಮ ಬಾಸ್ ಬಗ್ಗೆ ನಿರಾಶರಾಗಿ ಬಿಡುತ್ತಾರೆ. ಬಹುತೇಕ ಮಂದಿಗೆ ಇವು ಅವರ ಪರವಾಗಿ ಯೋಚಿಸುತ್ತಿರುವ ಭಾವನೆಯಾಗಿವೆ ಅಂತ ತಿಳಿದಿರುವುದಿಲ್ಲ. ನೌಕರಿ ನಿಜಕ್ಕೂ ಒಂದು ದೀರ್ಘಕಾಲೀನ ಸಮಸ್ಯೆಯ ಅಲ್ಪಕಾಲೀನ ಸಮಾಧಾನವಾಗಿದೆ. ಇದು ಹಾಗೆಯೇ ಗಾಡಿಯನ್ನು ಎಳೆಯುತ್ತಿರುವ ಕತ್ತೆಯೊಂದರ ಮಾಲೀಕ ಕತ್ತೆಯ ಎದುರಿಗೆ ಒಂದು ಗಜ್ಜರಿಯನ್ನು ತೂಗಾಡಿಸಿದ ಹಾಗೆ. ಕತ್ತೆ ಮಾಲೀಕನಂತೂ ತನಗೆ ಮನಸ್ಸಿಗೆ ಬಂದ ಸ್ಥಳಕ್ಕೆ ತೆರಬಹುದು ತೆರಳಬಹುದು. ಆದರೆ ಕತ್ತೆ ಒಂದು ಭ್ರಮೆಯನ್ನು ಹಿಂಬಾಲಿಸಿರುತ್ತದೆ. ನಾಳೆ ಕತ್ತೆಯ ಮುಖದ ಮುಂದೆ ಮತ್ತೊಂದು ಗಜ್ಜರಿಯನ್ನು ತೂಗಲಾಡಿಸುತ್ತದೆ. ನಾಳೆ ಕತ್ತೆಯ ಮುಖದ ಮುಂದೆ ಮತ್ತೊಂದು ಗಜ್ಜರಿಯ ತೂಗಲಾಡಿಸುತ್ತದೆ. ಅದು ಗಜ್ಜರಿಯನ್ನು ಹಿಂಬಾಲಿಸುತ್ತಲೇ ಹೋಗುತ್ತದೆ. ಹೆಚ್ಚುವರಿಯಾದ ಪ್ರಶ್ನೆ. ಈಗ ಈ ಅಧ್ಯಯನದಲ್ಲಿ ರಾಬರ್ಟ್ ಹೇಳಿದ ಮಾತುಗಳನ್ನು ತಿಳಿಯುವ ಜೊತೆಗೆ ಆ ಕಥೆಗಳನ್ನು ಸ್ವತಃ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಮಯವಾಗಿದೆ. ಸ್ವತಃ ಈ ಕೆಳಗೆ ಕೊಡಲಾದ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ ಮತ್ತು ಅವುಗಳಿಗೆ ನಿಮ್ಮ ಅಧ್ಯಯನಪೂರ್ಣ ಅಭಿವ್ಯಕ್ತಿಯ ಜೊತೆಗೆ ವಿಚಾರ ವಿಮರ್ಶೆಯನ್ನು ಮಾಡಿ ಮತ್ತು ನಿಮ್ಮ ಅಭಿವ್ಯಕ್ತಿಯಲ್ಲಿ ಪ್ರಾಮಾಣಿಕತೆಯಿರಲಿ. ನೀವೇನು ಉತ್ತರ ಕೊಡುವಿರೋ ಅದು ನಿಮಗೆ ಇಷ್ಟವಿಲ್ಲದೆ ಇದ್ದರೆ ನೀವು ಬದಲಾಗುವ ತಯಾರಾಗಿದ್ದೀರಾ ಎಂಬುದನ್ನು ಸ್ವತಃ ಕೇಳಿಕೊಳ್ಳಿ. ನಿಮ್ಮ ವಿಚಾರವನ್ನು ವಿಚಾರಗಳನ್ನು ಮತ್ತು ಮಾನಸಿಕ ಅವಸ್ಥೆಯನ್ನು ಬದಲಿಸುವ ಸವಾಲನ್ನು ಸ್ವೀಕರಿಸಿ. ರಾಬರ್ಟ್ನ ಬಡ ಬಡ ಡ್ಯಾಡ್ ಹಣಕ್ಕೆ ಸಂಬಂಧಿಸಿದ ನೀತಿ ಎಷ್ಟು ಸಮರ್ಥವಾಗಿದೆ. ರಾಬರ್ಟ್ನ ಶ್ರೀಮಂತ ಡ್ಯಾಡ್ ಹೇಳಿದರು ನಿಜಕ್ಕೂ ಕಲಿಯುವಿಕೆ ಶಕ್ತಿ.
ಹುಮ್ಮಸ್ಸು ಮತ್ತು ಧಗಧಿಸುವ ಇಚ್ಛೆಯ ಅಗತ್ಯವಿರುತ್ತದೆ ಅಂತ. ನಿಮ್ಮ ಜೀವನದಲ್ಲಿ ಈ ಯಾವಾಗ ಸತ್ಯ ಸಾಬೀತಾಗಿದೆ? ಇದಕ್ಕೆ ಏನಾದರೂ ಉದಾಹರಣೆ ಇದೆಯಾ? ಹತ್ತು ಸೆಂಟ್ ಪ್ರತಿ ತಾಸಿಗೆ ಸಂಬಳ ಮತ್ತು ಪ್ರತಿ ತಾಸನ್ನು ಉಚಿತವಾಗಿ ಕೆಲಸ ಮಾಡುವ ತೀರ್ಮಾನ. ನೀವು ಕೂಡ ರಾಬರ್ಟ್ ಹಾಗೆಯೇ ಪ್ರತಿಕ್ರಿಯಿಸುತ್ತಿದ್ದೀರೇ? ಹೆಚ್ಚಿನ ಜನರನ್ನು ನೌಕರಿಯ ಕಡೆಗೆ ನೂಕುವುದು ಅದೇ ಭಯ ಭಯವೇ ಅಥವಾ ಬೇರೆ ಏನಾದರೂ ಘಟಕಗಳಿರಬಹುದೇ? ಹೆಚ್ಚು ಹಣ ಭಯವನ್ನು ಶಾಂತವಾಗಿಸಬಹುದು ಎನ್ನುವುದು ಅದೇ ಯೋಚನೆಯ ಪ್ರಲೋಭನೆ ಶಕ್ತಿಶಾಲಿಯಾಗಿರುವುದರಿಂದ ಇರಬಹುದೇ? ನಿಮ್ಮ ಭಾವನೆಗಳಿಗೆ ಪ್ರತಿಕ್ರಿಯಿಸಿರುವಂತಹ ನಿಮ್ಮ ಜೀವನದ ಒಂದಾದರೂ ಉದಾಹರಣೆಯಿದ್ದರೆ ಅದ್ಯಾವುದು? ನೀವು ನಿಮ್ಮ ಭಾವನೆಯನ್ನು ವಿಮರ್ಶಿಸಿ ಎಚ್ಚರಗೊಂಡು ನಿಮ್ಮ ವಿಚಾರವನ್ನು ಆಯ್ಕೆ ಮಾಡಿಕೊಂಡಿದ್ದು ಯಾವ ಸಮಯದಲ್ಲಿ? ಭಯ ಮತ್ತು ಲೋಭಗಳನ್ನು ನಿಯಂತ್ರಿಸುವ ಭಾವಗಳಲ್ಲಿ ಯಾರು ಹೆಚ್ಚು ಸಂವೇದನಾಶೀಲರಾಗಿರುತ್ತಾರೆ, ಶ್ರೀಮಂತರೇ ಅಥವಾ ಬಡವರೇ? ನೀವು ಹಾಗೆಯೇ ಯೋಚಿಸುತ್ತೀರಿ. ತಾವು ಇಲಿಯೋಟದಲ್ಲಿ ಸಿಲುಕಿಕೊಂಡಿದ್ದೇವೆ ಎಂದು ಬಹುತೇಕ ಮಂದಿಗೆ ಅನಿಸುತ್ತದೆ ಎಂದು ನೀವು ಯೋಚಿಸುತ್ತಿರುವಿರೇ? ಫ್ರೆಂಡ್ಸ್, ಅರ್ಥ ಆಯ್ತಾ ನಮಗೆ ಹಣದ ಬಗ್ಗೆ ಕೊರತೆ? ಈ ಸ್ಟೋರಿ ಇನ್ನೂ ಬಹಳ ತುಂಬಾ ಇದೆ. ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು.